ಸುದೀಪ್ ಅವರು ಮತ್ತೆ ಬಿಗ್ ಬಾಸ್ ನವರು ತಾರತಮ್ಯ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತ ಒಂದು ಚರ್ಚೆ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ನಿನ್ನೆ ದಿವಸ ರವಿಚಂದ್ರನ್ ಅವರು ಅವರ ಚಿತ್ರತಂಡ ಬಿಗ್ ಬಾಸ್ ಒಳಗಡೆ ಹೋಗಿ ಅಲ್ಲಿ ಪ್ರಮೋಷನ್ ಮಾಡ್ತಾರೆ, ಅಲ್ಲಿ ಚರ್ಚೆ ಮಾಡ್ತಾರೆ. ಅದಾದ ಹಿಂದೆ GST ಅನ್ನೋದು ಸೃಜನ್ ಲೋಕೇಶ್ ಅವರು ಬರ್ತಾರೆ, ಒಂದು ಪ್ರಚಾರ ಮಾಡ್ತಾರೆ. ನಿನ್ನೆ ದಿವಸ ರಾಶಿಕಾ ಎಂಬ ಹೆಣ್ಣು ಮಗಳು, ಅಲ್ಲಿ ಬಿಗ್ ಬಾಸ್ ಅಲ್ಲಿರುವಂತ ಹೆಣ್ಣು ಮಗಳು ನಟಿಸಿರುವಂತ ಯಾವ್ದೋ ಒಂದು ಸಿನಿಮಾದ ಬಗ್ಗೆ ಪ್ರಮೋಷನ್ ಆಗುತ್ತೆ. ಅದೇ ಗಿಲ್ಲಿ ನಟ, ಗಿಲ್ಲಿ ನಟ ಇವತ್ತು ಕರ್ನಾಟಕದಲ್ಲಿ ಹೆಸರುವಾಸಿ ಆಗಿರುವಂತಹ, ಪಕ್ಕದ ರಾಜ್ಯಗಳಲ್ಲೂ ಹೆಸರುವಾಸಿ ಆಗಿರುವಂತಹ, ಫಾರಿನರ್ಸ್ ಕೈನಲ್ಲೂ ಸಹ ಉಗುಳಿಸ್ಕೊಳ್ತಾ ಇರುವಂತಹ ಗಿಲ್ಲಿ ನಟ ನಟಿಸಿದ್ದಂತಹ ಡೆವಿಲ್ ಸಿನಿಮಾ, ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ರಿಲೀಸ್ ಆಗುತ್ತೆ. ಆ ಪಾತ್ರಧಾರಿ ಆ ಬಿಗ್ ಬಾಸ್ ಅಲ್ಲಿ ಇದ್ದಾರೆ. ಡೆವಿಲ್ ಸಿನಿಮಾದ ಬಗ್ಗೆ ಒಂದು ಚೂರು ಮಾತಾಡೋದಿಲ್ಲ. ಗಿಲ್ಲಿ ನಟನಿಗೆ ನಿನ್ನ ಸಿನಿಮಾ ಓಡ್ತಾ ಇದೆ ಅಂತ ಹೇಳೋದಿಲ್ಲ. ಗಿಲ್ಲಿ ನಟನ ವಿಚಾರವಾಗಿ ಯಾವುದೂ ಮಾತಾಡ್ತಾ ಇಲ್ಲ. ಯಾಕೆ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ಬಗ್ಗೆ ಚರ್ಚೆ ಆಗ್ತಾ ಇರುವುದು ಸತ್ಯ ಕೂಡ. ತಾರತಮ್ಯ ಯಾಕೆ? ಸುದೀಪ್ ಅವರು ಯಾಕೆ ಈ ರೀತಿಯಾದಂತ ಮಾತಾಡ್ತಾ ಇದ್ದಾರೆ? ಇದು ಸುದೀಪ್ ಅವರ ಕೆಲಸನಾ ಅಥವಾ ಬಿಗ್ ಬಾಸ್ ತಂಡದ ಕೆಲಸನಾ ಗೊತ್ತಿಲ್ಲ. ಯಾಕಂದ್ರೆ ನಾವು ಬಿಗ್ ಬಾಸ್ ಅಂದ ತಕ್ಷಣ ಫಸ್ಟ್ ನೋಡೋದು ಸುದೀಪ್ ಅವರು. ಅವರ ಏನು ನಿರೂಪಣೆ ಇದೆಯಲ್ಲ, ಎಂಥವರನ್ನು ಸಹ ಮನಸ್ಸೂರೆಗೊಳಿಸುವಂತಹ ಸುದೀಪ್ ಅವರು 11 ಸೀಸನ್ಗಳು, 12 ಸೀಸನ್ಗಳನ್ನ ನಡೆಸ್ಕೊಂಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಅವರ ಮಾತಿನ ಶೈಲಿ ಇರ್ಬೋದು, ಸುದೀಪ್ ಅವರ ನಡವಳಿಕೆ ಇರ್ಬೋದು, ಅವರ ಹಾಸ್ಯ ಪ್ರಜ್ಞೆ ಇರ್ಬೋದು, ಸ್ಪರ್ಧೆಗಳಿಗೆ ಹೇಳ್ತಿರುವಂತಹ ಮಾರ್ಗದರ್ಶನ ಇರ್ಬೋದು, ಎಲ್ಲವೂ ಸಹ ಮನಸ್ಸೂರೆಗೊಳ್ತಾ ಇದೆ. ಆದ್ರೆ ಈ ವಿಚಾರದಲ್ಲಿ ಯಾಕೆ ದರ್ಶನ್ನ ಗುರಿಯಾಗಿಸ್ಕೊಂಡು ಮಾಡ್ತಾ ಇದ್ದಾರ ಅಥವಾ ಗಿಲ್ಲಿ ನಟನನ್ನ ಗುರಿಯಾಗಿಸ್ಕೊಂಡು ಮಾಡ್ತಾ ಇದ್ದಾರ? ಒಂದು ವಿಚಾರದಲ್ಲಿ ನಾವು ನೋಡೋದಾದ್ರೆ, ನಾವು ಬಿಗ್ ಬಾಸ್ ಅನ್ನ ಮಾನಸಿಕ ಅಸ್ವಸ್ಥರು ಅಸ್ವಸ್ಥರಿಗಾಗಿ ಮಾಡಿರುವಂತಹ ಬಿಗ್ ಬಾಸ್ ಅಂತ ನಾವ್ ಹೇಳಿದ್ವಿ. ಈಗಲೂ ನಾವು ಅದನ್ನೇ ಹೇಳ್ತೀವಿ. ವಿಜಯಲಕ್ಷ್ಮಿ ಅವರು ಹೇಳಿರುವಂತಹ ವಿಚಾರವನ್ನ ನಾವು ಇವಾಗೂ ಸಹ ಅದನ್ನೇ ನಾವು ಹೇಳ್ತೇವೆ. ಆದ್ರೆ ಈ 12ನೇ ಸೀಸನ್ ನಲ್ಲಿ ಗಿಲ್ಲಿ ನಟ ಎಂಬ ಗ್ರಾಮೀಣ ಪ್ರತಿಭೆ, ಈ ಗ್ರಾಮೀಣ ಪ್ರತಿಭೆ ಇವತ್ತು ಇಡೀ ಬಿಗ್ ಬಾಸ್ ಅನ್ನ ಬೇರೆ ಬೇರೆ ಕಡೆಯಾಗಿ ತಗೊಂಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದಾಗ, ಆ ಗ್ರಾಮೀಣ ಪ್ರತಿಭೆ ಇವತ್ತು ತನ್ನ ಶಕ್ತಿಯಿಂದ ಇವತ್ತು ಬಿಗ್ ಬಾಸ್ ಅಲ್ಲಿ ಏನು ಬಿಗ್ ಬಾಸ್ 12 ಅನ್ನ ಇವತ್ತು ಆ ಮಟ್ಟಿಗೆ ತಗೊಂಡೋಗಿದ್ದಾನೆ ಅಂತಂದಾಗ ಆ ನಟನಿಗೆ ನ್ಯಾಯ ಸಿಗ್ಬೇಕಲ್ಲ, ಗಿಲ್ಲಿ ನಟನಿಗೆ ನ್ಯಾಯ ಸಿಗ್ಬೇಕಲ್ಲ. ಇಡೀ ಇವತ್ತು ಕರ್ನಾಟಕ ಮಾತನಾಡ್ತಾ ಇದೆ, ಪಕ್ಕದ ಆಂಧ್ರ ಮಾತಾಡ್ತಾ ಇದ್ದಾರೆ, ಫಾರಿನರ್ಸ್ ಮಾತಾಡ್ತಾ ಇದ್ದಾರೆ, ಅವನ ಏನು ಮುಗ್ಧತೆಯ ಬಗ್ಗೆ ಮಾತನಾಡ್ತಾ ಇದ್ದಾನೆ, ಸ್ವಾಭಾವಿಕವಾದಂತಹ ನಟನೆಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅಂತಹ ಗಿಲ್ಲಿ ನಟನನ್ನ ಇವತ್ತು ಮೂಲೆ ಗುಂಪು ಸರಿಸುವಂತಹ ಕೆಲಸ ಏನಾದ್ರೂ ಆಗ್ತಾ ಇದೆ ಅಂತಂದ್ರೆ ಹೌದು ಅನ್ನಿಸ್ತಾ ಇದೆ. ಬಹುಶಃ ಬಿಗ್ ಬಾಸ್ ಫೈನಲಿಸ್ಟ್ ಆಗಿ ಗಿಲ್ಲಿ ಹೋದ್ರೂ ಸಹ ಅವರಿಗೆ ಏನು ಗಿಲ್ಲಿ ವಿನ್ನರ್ ಆಗೋದಕ್ಕೆ ಬಿಡೋದಿಲ್ಲ.
ಅಂತಿಮವಾಗಿ ಅರುಣ್ ಸಾಗರ್ ಯಾವ ರೀತಿ ಮಾಡಿದ್ರು, ಹಿಂದೆ ಅರುಣ್ ಸಾಗರ್ ಯಾವ ರೀತಿ ಮಾಡಿದ್ರು, ಅದೇ ರೀತಿ ಗಿಲ್ಲಿ ನಟನಿಗೆ ವಿನ್ನರ್ ಆಗೋದಕ್ಕೆ ಬಿಡೋದಿಲ್ಲ. ಅಲ್ಲಿ ಬೇರೆ ಯಾರನ್ನೂ ಕರ್ಕೊಂಡು ಬೇರೆ ಯಾರಿಗೂ ಒಂದು ಫೋಕಸ್ ಮಾಡಿರ್ತಾರೆ. ಗಿಲ್ಲಿ ನಟನಿಗೆ ರನ್ನರ್ ಅಪ್, ಎರಡನೇ ರನ್ನರ್ ಅಪ್, ಮೂರನೇ ರನ್ನರ್ ಅಪ್ ಕೊಟ್ಟು ಅವರಿಗೆ ತೃಪ್ತಿ ಪಡಿಸ್ತಾ ಇದ್ದಾರೆ. ಇದು ಎಲ್ಲರಿಗೂ ಕಾಣ್ತಾ ಇರುವಂತಹ ವಿಚಾರ. ಇಲ್ಲಿ ಬಂದಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ದರ್ಶನ್ ಸಿನಿಮಾದಲ್ಲಿ ಡೆವಿಲ್ ನಲ್ಲಿ ಗಿಲ್ಲಿ ನಟ ಆಕ್ಟಿಂಗ್ ಮಾಡಿದ್ರು ಸಹ ಒಂದೇ ಒಂದು ವಿಚಾರ ಅಲ್ಲಿ ಬಿಗ್ ಬಾಸ್ ನಲ್ಲಿ ಯಾಕೆ ಪ್ರಸ್ತಾಪ ಆಗಲ್ಲ? ಡೆವಿಲ್ ಸಿನಿಮಾದ ಏನು ತಂಡ ಇತ್ತು, ಚಿತ್ರತಂಡ ಇತ್ತಲ್ಲ, ದರ್ಶನ್ನ ಹೊರತುಪಡಿಸಿ ಡೈರೆಕ್ಟರ್ ಇದ್ರು, ನಿರ್ಮಾಪಕರಿದ್ರು, ಹೀರೋಯಿನ್ ಇದ್ರು, ಇವನ್ನೆಲ್ಲ ಕರ್ಕೊಂಡು ಬಂದು ಯಾತಕ್ಕೋಸ್ಕರವಾಗಿ ಬಿಗ್ ಬಾಸ್ ಅಲ್ಲಿ ಒಂದು ಒಂದು ಕಾರ್ಯಕ್ರಮ ಮಾಡ್ಲಿಲ್ಲ? ಯಾತಕ್ಕೋಸ್ಕರ ಮಾಡ್ಲಿಲ್ಲ? ರವಿಚಂದ್ರನ್ ಒಂದು ತರ, ಸೃಜನ್ ಲೋಕೇಶ್ ಒಂದ್ ತರ, ಯಾಕೆ ಗಿಲ್ಲಿ ನಟನಿಗೆ ಮೋಸ ಮಾಡಿದ್ರು, ದರ್ಶನ್ ಯಾಕೆ ಮೋಸ ಮಾಡಿದ್ರು? ಈ ವಿಚಾರ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರೋದು. ಇದು ತಪ್ಪು. ನೀವ್ ಏನಾದ್ರೂ ಮಾಡ್ತೀರಾ, ಪ್ರಾಮಾಣಿಕವಾಗಿ ಒಂದೇ ರೀತಿ ಮಾಡಿ. ಯಾತಕ್ಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ? ಯಾತಕ್ಕೆ? ಇದರಿಂದ ನಿಮಗೆ ಆಗುವಂತಹ ಲಾಭ ಏನು? ಇದರಿಂದ ಆಗುವಂತಹ ಲಾಭ ಏನು ನಿಮ್ಗೆ? ಏನೂ ಇಲ್ವಲ್ಲ. ಇಲ್ಲಿ ದ್ವೇಷವನ್ನು ಹುಟ್ಟು ಹಾಕುವಂಥದ್ದು ಬಿಗ್ ಬಾಸ್ ಇಂದ ಆಗ್ತಾ ಇದೆ ಅಂತಂದಾಗ, ಒಬ್ಬ ನಟ ಆ ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ ಆಕ್ಟಿಂಗ್ ಮಾಡಿದಾನೆ ಅಂತಂದಾಗ ಅವನಿಗೆ ನ್ಯಾಯ ಕೊಡಿಸ್ಬೇಕಲ್ವಾ? ಗಿಲ್ಲಿ, ನಿನ್ನ ಚಿತ್ರ ಬಿಡುಗಡೆ ಆಗಿದೆ, ಬಿಡುಗಡೆ ಆಗ್ತಾ ಇದೆ, ಈ ರೀತಿ ರೆಸ್ಪಾನ್ಸ್ ಇದೆ ಅಂತೇಳಿ ಕೊನೆಯ ಪಕ್ಷ ಒಬ್ಬ ಚಿತ್ರನಟನಾಗಿ, ಒಬ್ಬ ನಿರ್ದೇಶಕರಾಗಿ ಸುದೀಪ್ ಅವರು ಹೇಳ್ಬೇಕಾಗಿತ್ತು. ಎಲ್ಲಾ ವಿಚಾರವನ್ನ ಹೇಳ್ತಾರೆ, ಈ ವಿಚಾರವನ್ನ ಯಾಕೆ ಹೇಳಲಿಲ್ಲ? ಇದು ಜನರು ಮಾತಾಡ್ತಾ ಇರುವಂತಹ ವಿಚಾರಗಳು. ಎಲ್ಲಿಯವರೆಗೂ ಗಿಲ್ಲಿ ನಟನಿಗೆ ಫೈನಲಿಸ್ಟ್ ಆಗಿ ಕರ್ಕೊಂಡೋಗಿ ಫೈನಲ್ ಆಗಿ ಏನಾದ್ರೂ ಗಿಲ್ಲಿ ನಟನಿಗೆ ಏನಾದ್ರೂ ವಿನ್ನರ್ ಆಗ್ಲಿಲ್ಲ ಅಂತಂದ್ರೆ ಬಿಗ್ ಬಾಸ್ ಎಷ್ಟೊಂದು ಮೋಸ ಮಾಡ್ತಾ ಇದೆ ಅನ್ನೋ ವಿಚಾರ ಜಗಜ್ಜಾಹೀರಾಗುತ್ತೆ. ಗಿಲ್ಲಿ ನಟನ ನಟನೆ ಇದೆಯಲ್ಲ, ಅದೇ ತಮಾಷೆ ಅಲ್ಲ ರೀ. ಆ ಸ್ಪಾಟ್ ಅಲ್ಲಿ ಅವರು ಹಾಸ್ಯವನ್ನ ಮಾಡ್ತಾರೆ, ಎಲ್ಲರಿಗೂ ಉತ್ತರ ಕೊಡ್ತಾರೆ, ಟಾಸ್ಕ್ ಅಲ್ಲೂ ಮಾಡ್ತಾ ಇದ್ದಾರೆ, ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಈ ಬಿಗ್ ಬಾಸ್ ಒಂದೇ ಅಲ್ಲ, ಹಿಂದೆ ಬಹಳಷ್ಟು ಯಾವ್ದು ಕಾಮಿಡಿ ಕಿಲಾಡಿಗಳು ಮತ್ತೆ ಯಾವ್ದಾದ್ರು ಡ್ಯಾನ್ಸ್ ಡ್ಯಾನ್ಸ್ ಎರಡ ಇದೆಯಲ್ಲ ರಿಯಾಲಿಟಿ ಸ್ಟೋರಿಗಳು, ಅವರು ಡ್ಯಾನ್ಸ್ ಮಾಡಿರುವಂತ ಒಂದಷ್ಟು ರವಿಚಂದ್ರನ್ ಹಾಡುಗಳಿಗೆ ಡ್ಯಾನ್ಸ್ ಮಾಡಿರುವಂತದ್ದು ನಾವು ನೋಡಿದ್ದೀವಿ. ತುಂಬಾ ಒಳ್ಳೆಯ ನಟ ಕೂಡ, ಒಳ್ಳೆಯ ಯೂಟ್ಯೂಬರ್ ಕೂಡ. ಒಬ್ಬ ಯೂಟ್ಯೂಬ್ ಇಂದ ಎಷ್ಟು ಮಟ್ಟಕ್ಕೆ ಏರ್ತಾ ಇದ್ದಾನೆ ಒಬ್ಬ, ಏನೂ ಇಲ್ಲದೆ ಊಟ, ಅವ್ರ ತಾಯಿ ಹೇಳ್ತಾರಲ್ಲ, ಊಟಕ್ಕೆ ಇಲ್ಲದೆ ಯಾವ್ದೋ ಒಂದು ಕಲ್ಯಾಣ ಮಂಟಪಕ್ಕೆ ಹೋದಾಗ ಕಲ್ಯಾಣ ಮಂಟಪದವರು ಕುತ್ತಿಗೆ ಹೆಚ್ಚು ಹೊರಗಡೆ ತಳ್ಳಿದ್ರಂತೆ. ಅದನ್ನ ಕಣ್ಣೀರ್ ಹಾಕೊಂಡು ಹೇಳ್ಬೇಕಾದ್ರೆ ಅಂತಹ ಒಬ್ಬ ಗಿಲ್ಲಿ ನಟನನ್ನ ತುಳಿಯುವಂತಹ ಕೆಲಸ ಬಿಗ್ ಬಾಸ್ ಅಲ್ಲಿ ಆಗ್ತಾ ಇದೆಯಾ?
ಗಿಲ್ಲಿ ನಟನನ್ನ ಬಿಗ್ ಬಾಸ್ ಅಲ್ಲಿ ತುಳಿತಾ ಇದ್ದಾರಾ? ಈ ಒಂದು ಪ್ರಶ್ನೆ, ಈ ಒಂದು ಅನುಮಾನ ಎಲ್ಲಾ ದರ್ಶನ್ ಅಭಿಮಾನಿಗಳಿಗಾಗಿರ್ಬೋದು, ಗಿಲ್ಲಿ ನಟನ ಅಭಿಮಾನಿಗಳಿಗಾಗಿರ್ಬೋದು, ಗಿಲ್ಲಿ ನಟನನ್ನ ಪ್ರೀತಿಸುವಂತವ್ರಿಗೆ ಅಷ್ಟು ಜನಕ್ಕೆ ಇದು ಬಂದೇ ಇರುತ್ತೆ. ಯಾಕೆಂದ್ರೆ ಒಬ್ಬ ಗಿಲ್ಲಿ ನಟ ಈ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದಾನೆ ಅಂತಂದಾಗ ಆ ನಟನಿಗೆ ಸಿಗ್ಬೇಕಾದಂತಹ ಗೌರವ ತಾರತಮ್ಯ ಇದು ನಾವು ನೋಡ್ತಾ ಇದೀವಿ. ಆ ಗೌರವದ ತಾರತಮ್ಯ ಏನಿದೆಯಲ್ಲ, ಈ ಗೌರವದ ತಾರತಮ್ಯವನ್ನ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸುದೀಪ್ ಅವ್ರು ಯಾಕೆ ಈ ರೀತಿ ಮಾಡಿದ್ರು? ಸುದೀಪ್ ಅವ್ರು ಮಾಡಿದ ತಪ್ಪು, ಬಿಗ್ ಬಾಸ್ ತಂಡ ಮಾಡಿದ ತಪ್ಪು, ಮ್ಯಾನೇಜ್ಮೆಂಟ್ ಮಾಡಿದ ತಪ್ಪು ಅಂತ. ಇದನ್ನ ಮುಂದಿನ ದಿನಗಳಲ್ಲಿ ಏನ್ ಬಿಗ್ ಬಾಸ್ ಫೈನಲಿಸ್ಟ್ ಆಗಿ ಗಿಲ್ಲಿ ನಟನಿಗೆ ಏನಾದ್ರೂ ವಿನ್ನರ್ ಚಾನ್ಸ್ ತಪ್ತು ಅಂತಂದ್ರೆ ಇದು 100% ಸತ್ಯ ಆಗುತ್ತೆ. ಮುಖ್ಯವಾಗಿ ಗಿಲ್ಲಿ ನಟನನ್ನ ಟಾರ್ಗೆಟ್ ಮಾಡಿ ಅವರನ್ನ ಬಳಸ್ಕೊಂಡು, ಹಿಂದೆನೂ ಸಹ ಯಾವ್ದೋ ಒಂದು ರಿಯಾಲಿಟಿ ಶೋನಲ್ಲಿ ಬಳಸ್ಕೊಂಡು ಅಂತಿಮವಾಗಿ ಅವನಿಗೆ ರನ್ನರ್ ಅಪ್ ಏನೋ ಒಂದು ಮಾಡಿ ಕಳಿಸ್ಕೊಟ್ರು. ಬಿಗ್ ಬಾಸ್ ಅಲ್ಲೂ ಅದೇ ಆಯ್ತು ಅಂತಂದ್ರೆ ಬಹಳ ಮೋಸ ಆಗುತ್ತೆ, ಇದು ಒಂಥರ ವಂಚನೆ ಆಗುತ್ತೆ, ಆ ಒಬ್ಬ ನಟನಿಗೆ ಸಿಗ್ಬೇಕಾದಂತಹ ಗೌರವಕ್ಕೆ ಧಕ್ಕೆ ಉಂಟಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA reality ಶೋಗಳ ಬಗ್ಗೆ ಮಾತಾಡೋದಿಲ್ಲ. ಬಿಗ್ ಬಾಸ್ ಅನ್ನೋದು ಮಾನಸಿಕ ಅಸ್ವಸ್ಥರಿಗಾಗಿ ಮಾಡಿರುವಂತಹ ರಿಯಾಲಿಟಿ ಶೋ ಅಂತ ನಾವು ಹೇಳುವಂಥದ್ದು. ಅಲ್ಲಿ ನಡೆಯುವಂಥದ್ದೆಲ್ಲ ಹಣಕ್ಕೋಸ್ಕರವಾಗಿ ಮಾಡುವಂಥದ್ದು, ಯಾರು ಪ್ರತಿಭೆಗಳಿಗೋಸ್ಕರ ಮಾಡ್ತಾ ಇಲ್ಲ. ಅದರ ಒಳಗಡೆಗೆ ಇಂತಹ ಗಿಲ್ಲಿ ನಟ ಅಂತವ್ರು, ಇಂತಹ ಮಾಡುವಂತವ್ರು, ಇಂತಹ ಒಂದಷ್ಟು ಜನ ರಕ್ಷಿತ ಅಂತವ್ರು, ಇಂಥವರೆಲ್ಲರೂ ಸಹ ಅವರ ಪ್ರತಿಭೆಗಳನ್ನ ತೋರಿಸ್ಬೇಕಾದ್ರೆ ಒಂಥರ ವಿಚಿತ್ರವಾಗಿ ವಿಶೇಷವಾಗಿ ಬಿಗ್ ಬಾಸ್ 12 ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಸ್ಕ್ರೋಲ್ ಮಾಡ್ಬೇಕಾದ್ರೆ ಕಾಣ್ಬೇಕಾದ್ರೆ ಇಲ್ಲೆಲ್ಲ ಒಂದು ಕಡೆ ಇಂಥವರಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ ನಾವು ಮಾತಾಡ್ಬೇಕಾಗುತ್ತೆ. ನಿಮ್ಮ AKSHARA MEDIA Sudeep ಅವರು ಏನು ಡೆವಿಲ್ ಸಿನಿಮಾದ ಪ್ರಮೋಷನ್ ಆಗ್ಲಿ, ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ ನಟಿಸಿದ ವಿಚಾರವಾಗಿ ಹೇಳದೇ ಇರುವುದು ಎಲ್ಲರಿಗೂ ಬೇಸರವನ್ನು ಉಂಟು ಮಾಡಿರುವಂತದ್ದು ಸತ್ಯ. ಈ ವಿಚಾರವನ್ನ ನಿಮ್ಮ AKSHARA MEDIA ವಿಶ್ಲೇಷಣೆ ಮಾಡುತ್ತೆ. ಗಿಲ್ಲಿ ನಟ ಎಂಬ ಗ್ರಾಮೀಣ ಪ್ರತಿಭೆಗೆ ಈ ಬಾರಿ ವಿನ್ನರ್ ಆಗಬೇಕು, ಅವರಿಗೆ ಗೌರವ ಸಲ್ಲಬೇಕು. ಗಿಲ್ಲಿ ನಟನ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇದ್ದಾರೆ. ನಾವು ನೋಡ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿನಿತ್ಯವೂ ಸಹ ಅವರದ್ದೇ ವಿಡಿಯೋಗಳು ಹೆಚ್ಚು ಬರ್ತಾ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.